ಒಂದು ಒಂದು ಇನ್ನು ನಿಮಗೆ ಕೊಡ್ತೇನೆ. ಮೈಸೂರು ನಗರ ಜಿಲ್ಲಾ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ನಾವು ಇದು ಮಾಡಿದ್ದು. ಅದು ಏನು ಅಂತಂದರೆ, C M V rule act ಪ್ರಕಾರ ಆ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಯಾರು ಎಲ್ಲಿಂದ ಬೇಕಾದ್ರೂ ನಾವು ಆಧಾರ್ ಬೇಸ್ ಮೇಲೆ ಎಲ್ ಎಲ್ ಆರ್ ಆಗಲಿ ಡಿ ಎಲ್ ಆಗಲಿ ಮಾಡ್ಬೋದು ಅಂತ ಸೆಂಟ್ರಲ್ ಗೌರ್ಮೆಂಟ್ ಒಂದು ರೂಲ್ ತಂದು ಆವಾಗಿಂದ ಎಲ್ಲ ಆಗ್ತಾಯಿದೆ. ಆದರೆ ನಮ್ಮ ಮೈಸೂರಿಗೆ ಒಂದು ರೂಲ್ ಇದೆ. ಮಂಡ್ಯದವ್ರು ಬಂದರೆ ಇಲ್ಲಿ ಮಾಡಬೇಡಿ ಅಂತಾರೆ. ಎಲ್ಲೆಲ್ಲಾರು ಆಗ್ಬಿಟ್ಟಿರುತ್ತೆ. ಮಾಡ್ಬೇಕಾದ್ರೆ ಅಪ್ರೂವಲ್ ಎಲ್ಲ ಮಾಡೋದು ಆರ್ ಟಿ ಒ ಅಧಿಕಾರಿನೇ. ಆಗಲ್ಲ ಅಂದಾಗ ನೀವು ಆ ಭಾಗದಲ್ಲೇ ಹೋಗಿ ಮಾಡಿಸ್ಕೊಳ್ಳಿ ಅಂತ ಇದ್ದಾರೆ. ಮಾಡೋಕೆ ಎಲ್ಲೆಲ್ಲಾರೇ ಮಾಡಬೇಡಿ. ಎಲ್ಲೆಲ್ಲಾರು ಮಾಡಿ ಡ್ರೈವಿಂಗ್ ಟೆಸ್ಟಿಗೆ ಬಂದಾಗ ನೀವು ಟ್ರ್ಯಾಕಲ್ಲಿ ಆಗಲ್ಲ, ನೀವು ಹೊರ ಜಿಲ್ಲೆಯವರು ಆಗಲ್ಲ, ನೀವು ಅಲ್ಲೇ ಮಾಡಿಸ್ಕೋಬೇಕು ಅನ್ನೋದು, ಶೂ ಬಿಚ್ಚಿ ಚಪ್ಪಲಿ ಬಿಚ್ಚಿ ಕಾಲು ನೋಡ್ತೀನಿ ಕೈ ನೋಡ್ತೀನಿ ಅನ್ನೋದು. ಯಾಕಿದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಈ ತಿಂಗಳು ಹದಿನ ಹದಿಮೂರಲ್ಲಿ ಆರ್ ಟಿ ಒ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಮಾಡಿದರು ಆರ್ ಟಿ ಒ ಅಧಿಕಾರಿ. ಮಾಡಿ ಅವರೇ ಹೇಳಿದರು, ಮನೇಲಿ ಕುಂತ್ಕೊಂಡು ಎಲ್ಲೆಲ್ಲಾರು ಬೇಕಾದ್ರೆ ಹಾಕೋಬೋದು, ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲಿಕೇಶನ್ನು ಸ್ಲಾಟ್ ಬುಕ್ ಮಾಡಿ ಟ್ರ್ಯಾಕ್ ಹೋದ್ರೆ ಯಾವ I M ಇನೂ ಇರಲ್ಲ, ನೀವೇನೇ ಅಲ್ಲಿ ಮ್- ಮ್- ಈ ಸೆನ್ಸರ್ ಇರುತ್ತೆ, ಸೆನ್ಸರ್ ಪ್ರಕಾರದಲ್ಲಿ ನೀವೇ ಡ್ರೈವಿಂಗ್ ಟೆಸ್ಟ್ ತಗೊಳ್ಬೋದು ಅಂತ ಹೇಳಿ, ಇವತ್ತಿನ ದಿನ ಪಬ್ಲಿಕ್ಸ್ಗಳು ಹೋದರೆ ಸಾರ್ವಜನಿಕರು ಅವ್ರಿಗೆ ಡ್ರೈವಿಂಗ್ ಟೆಸ್ಟೇನೇ ತಗೊಳ್ದೇನೆ ಇಲ್ಲದೇ ಇರೋ ಕಾನೂನೆಲ್ಲನೂ ನೀವು ಹೊಸದಾಗಿ ಈ ಮೈಸೂರಿಗೆ ಒಂದು ಹೊಸ ರೂಲ್ಸ್ ಕಾನೂನು ಮಾಡಿದಿರಲ್ಲ, ಆ ಅಂಗವಾಗಿ ನಾನು ಅವ್ರಿಗೆ ಮೊನ್ನೆ ದಿನ ಶುಕ್ರವಾರ ಸರ್ ನಿಮ್ಮ ಹತ್ರ ಮಾತಾಡಬೇಕು, ಟೈಮ್ ಕೊಡಿ ಅಂತ ಹೇಳಿದ್ದು. ಅವರು ಅಧಿಕಾರಿಯವರು ಬನ್ನಿ ಅಂತ ಹೇಳಿ ಅಲ್ಲಿ ಹೋದಾಗ ನಮಗೆ ಇಂಟರ್ವ್ಯೂ ಕೊಡಲಿಲ್ಲ. Assistant R T O Ramachandra ಸರ್ಗೆ ಅವರು ಬನ್ನಿ ಅವ್ರು ಮಾತಾಡಿ ಅಂತ ಹೇಳಿದ್ರು. ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಸಾರಿಗೆ ಇಲಾಖೆ ಸಚಿವರು ಒಂದು ಗನ್ಮ್ಯಾನ್ ತಗೊಳ್ಳಲ್ಲ, ಪಿ ಎ ತಗೊಳ್ಳಲ್ಲ, ಪೈಲಟ್ ತಗೊಳ್ಳಲ್ಲ, ಅವರು ಒಬ್ಬರೇ ಡ್ರೈವರ್ ಜೊತೆ ಬರ್ತಾರೆ ಎಲ್ಲೇ ಹೋದ್ರೂ. ಮೈಸೂರಲ್ಲಿ ಆರ್ ಟಿ ಒಗೆ ಹೋಗ್ಬೇಕು ಅಂತಂದರೆ ಎಲ್ಲ ಬಂದ್ ಮಾಡ್ಕೊಂಡು ಅವು ಫಸ್ಟ್ ಹೋಯ್ತಿದ್ದೆ ಹೋಮ್ ಗಾರ್ಡ್ ಇರ್ತಾರೆ, ಎ ಆರ್ ಟಿ ಹೋಯ್ತಾರೆ, ಪಿ ಎ ಬಿಡಲ್ಲ ರೀ, ಕೊಡಲ್ಲ. ಸಾರ್ವಜನಿಕರು ತುಂಬ ಕೆ ಏನಾಗ್ತಾಯಿದೆ ಅದು ಹೇಳೋದಕ್ಕಾಗಲ್ಲ. ಆವಾಗ ನನಗೂ ಬೇಜಾರಾಯಿತು, ಇಲ್ಲಿ ಏನಾಗಿದೆ ತಪ್ಪುಗಳು ಅದನ್ನ ಕಂಡುಹಿಡಿಯೋದಕ್ಕೆ ಹೋದೆ. ಒಬ್ಬ ಕೇರಳ ವ್ಯಕ್ತಿ, ಇದೇ ಮೇನ್ ಇಶ್ಯೂ. ಈ ಈ ಥರ ಡಿ ಎಲ್ ಕೊಡೋದ್ರಿಂದ ಭಯೋತ್ಪಾದಕರು ಎಲ್ಲರೂ ಬಂದು ಸೇರ್ಕೊಳ್ತಾರೆ, ಟೆರರಿಸ್ಟ್ ಎಲ್ಲ. ಅವ್ರ ಹೆಸರು ಮೊಹಮ್ಮದ್ ಹುಸೇನ್ ಅಂತ. ನೋಡಿ, ನವಂಬರ್ ಹದಿನೇಳು ನವಂಬರಲ್ಲಿ ಎಲ್ಲೆಲ್ಲರಿಗೂ ಅಪ್ಲೈ ಮಾಡ್ತಾನೆ. ಅವನದು ಡೇಟ್ ಆಫ್ ಬರ್ತ್ ಬಂದು ಸೆವೆಂಟಿ, ಅಂದರೆ ಐವತ್ತಾರು ವರ್ಷದ ವ್ಯಕ್ತಿ. ಅದು ಆಧಾರ್ ಬೇಸ್ ಮೇಲೂ ಮಾಡ್ತಾರೆ, ಮ್ಯಾನ್ಯುವಲಲ್ಲೂ ಮಾಡ್ತಾರೆ. ಆ ವ್ಯಕ್ತಿ ಕೆ ಉದಯಗಿರಿ ಅಡ್ರೆಸ್ಸಿಗೆ ಆಧಾರ್ ಚೇಂಜ್ ಮಾಡ್ಕೊಂಡು ಆ ವ್ಯಕ್ತಿ ಏನು ಮಾಡ್ತಾನೆ, ಬಂದು ಎಲ್ಲೆಲ್ಲರಿಗೂ ಅಪ್ಲೈ ಮಾಡ್ತಾನೆ. ನೋಡಿ, ಐವತ್ತಾರು ವರ್ಷನ ಈ ವ್ಯಕ್ತಿಗೆ, ಇಪ್ಪತ್ತು ವರ್ಷದ ವ್ಯಕ್ತಿ. ಇದಾದ ನಂತರ ಅಪ್ರೂವಲ್ ಮಾಡಿರೋರು ಯಾರು? ಆರ್ ಟಿ ಒ. ಗೊತ್ತಾಗುತ್ತಲ್ಲ ಡೇಟ್ ಆಫ್ ಬರ್ತ್ ಅಂದರೆ ಅಷ್ಟು ಉದ್ದೇಶಪೂರ್ವಕವಾಗಿ ಮಾಡಿದಾರೋ ಇಲ್ಲಾಂದರೆ ಅವ್ರು ಯಾವ ಇದರಲ್ಲಿ. ನೆಕ್ಸ್ಟ್ ಡಿ ಎಲ್ಗೆ ಅಪ್ಲೈ ಮಾಡ್ತಾನೆ ಹತ್ತೊಂಬತ್ತು ಹನ್ನೆರಡರಲ್ಲಿ ಇಪ್ಪತ್ತು ಟೆಸ್ಟ್ ನಡೀತದೆ. ಟೆಸ್ಟ್ ಕೊಡೋ ವ್ಯಕ್ತಿನೇ ಬೇರೆ.
ಟೆಸ್ಟ್ ಕೊಟ್ಟ ನಂತರ ಇಪ್ಪತ್ತನೇ ತಾರೀಕು ಕೊಟ್ಟ ನಂತರ ಈ ವ್ಯಕ್ತಿ ಒರಿಜಿನಲ್ ವ್ಯಕ್ತಿ, ಇವನು ಕೇರಳದಲ್ಲೇ ಇರ್ತಾನೆ. ಇವನು ಡಿ ಎಲ್ನ ತಗೊಂಡು ಇಪ್ಪತ್ತೆಂಟಕ್ಕೆ ಕೇರಳದಲ್ಲಿ ಹಾಕ್ತಾನೆ. ಇಪ್ಪತ್ತಕ್ಕೆ ಟೆಸ್ಟ್ ಆಯಿತು, ಇಪ್ಪತ್ತ ಎಂಟಕ್ಕೆ ಕೇರಳದಲ್ಲಿ ಹೋಗ್ತಾನೆ. ಕೇರಳದಲ್ಲಿ ಹೇಳ್ತಾರೆ ಹದಿನೈದನೇ ತಾರೀಕಿಂದನೇ ಕೇ ಕರ್ನಾಟಕದಲ್ಲಿ ಓಲ್ಡ್ ಡಿ ಎಲ್ ಹೋಗಿ ನ್ಯೂ ಡಿ ಎಲ್ ಬಂದಿದೆಯಲ್ಲ, ಆ ಜಿಲ್ಲೆಯಲ್ಲಿ ಪ್ರಿಂಟ್ ಆಗೋಲ್ವಲ್ಲ, ಬೆಂಗಳೂರಲ್ಲ, ಇದು ಹೆಂಗಾಯ್ತು ಅಂತ ಕೇಳಿ ಅವ್ರು ನೋಡಿದಾಗ ಫೋಟೋನೂ ಆಗೋಯ್ತು, ಬಯೋಮೆಟ್ರಿಕ್ಕು ಅಲ್ಲಿ ಅಪ್ರೂವಲ್ ಆಗೋಯ್ತು, ಅಲ್ಲಿ ಏನೋ ಚೇಂಜ್ ಅಪ್ ಈ ಡಿ ಎಲ್ಲು. ಆವಾಗ ನೋಡಿದಾಗ ಈ ಹುಡುಗ ನೋಡ್ರಿ ಇಪ್ಪತ್ನಾಲ್ಕು ವರ್ಷ, ಇವ್ನಿಗೆ ಐವತ್ತಾರು ವರ್ಷ, ಹೆಂಗೆ ವ್ಯತ್ಯಾಸ ಇದೆಯಲ್ಲ ಅಂತೇಳಿ ಕೇರಳದಲ್ಲಿ ದೊಡ್ಡ ನ್ಯೂಸ್ ಆಗಿ ಕೇರಳ ಗೌರ್ಮೆಂಟಲ್ಲಿ ಕರ್ನಾಟಕಕ್ಕೆ ಬಂದು ಮೈಸೂರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಎಂಕ್ವೈರಿಗೆ ಬಂದಿದ್ದಾರೆ. ಈ ವಿಚಾರನ ನೀವು ಈ ಥರ ಎಲ್ಲ ಕೊಡ್ತೀರಿ, ನೀವು ಕರ್ನಾಟಕದವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ? ದಯವಿಟ್ಟು ನಿಮ್ಮ ಪತ್ರಿಕಾ ಇದರಿಂದ ಕೈ ಮುಗಿದು ಹೇಳೋದು, ತೊಂದರೆ ಕೊಡಬೇಡಿ, ಕನ್ನಡದವ್ರಿಗೆ ಕೊಡಿ. ಟೆರರಿಸ್ಟ್ ಯಾವುದು ಕಾನೂನು ರೀತಿ ಯಾವುದಿದೆ ಕಾನೂನು ರೀತಿ ಮಾಡಿ. ಯಾರ್ಯಾರಿಗೋ ಏನೋ ಇಲ್ಲದೆ ಇರೋರಿಗೆಲ್ಲ ನೀವೇ ಅಪ್ರೂವ್ ಮಾಡಿ. ನಾನು ಇಷ್ಟೇ ಕೇಳ್ತೆ, ಕಾನೂನು ರೀತಿ ಸಿ ಬಿ ಐ ತನಿಖೆ ಆಗಬೇಕು ಈ ಈ ನ್ಯೂಸು. ಏಕೆಂದರೆ ಈ ಥರ ಎಷ್ಟು ಕೊಟ್ಟಿದ್ದಾರೋ ಭಯೋತ್ಪಾದಕರುಗಳಿಗೆಲ್ಲ. ಈ ಹಿಂದೆನೂ ಅಷ್ಟೇ ಟೆರರಿಸ್ಟ್ ಎಲ್ಲ ಮೈಸೂರು ಬಂದರು, ಮೈಸೂರಲ್ಲೇ ಡಿ ಎಲ್ ಇಶ್ಯೂ ಆಯಿತು. ಇದೇ ಜೀರೋ ನೈನಲ್ಲಿ ಅಧಿಕಾರಿ we are S ತಗೊಂಡು ಹೊಂಟೋಗ್ಬಿಟ್ರು, ಅವ್ರ ಬೆನಿಫಿಟ್ಸ್ ಎಲ್ಲ ತಗೊಬಿಟ್ರು. ಟೆರರಿಸ್ಟ್ಗೆ ನೀವು ಯಾಕೆ ಸ್ವಾಮಿ ಕೊಡ್ತೀರಿ? ಬರೋದಕ್ಕೆ ಅವಕಾಶ ನೀವೇ ಮಾಡ್ತೀರಿ. ಕರ್ನಾಟಕದವ್ರು ಯಾರು ಟೆರರಿಸ್ಟ್ ಅಲ್ಲ. ದಯವಿಟ್ಟು ಈ ಇಂಟರ್ ಸ್ಟೇಟ್ ಬಂದ್ರೂ ಅವ್ರಿಗೆ ದಾಖಲಾತಿ ಇರ್ತಾರೆ, ವರ್ಕಿಂಗ್ ಲೆಟ್ರ್ ಆಗ್ಬೋದು, ಸ್ಟಡೀಸ್ ಸ್ಟಡೀಸ್ ಲೆಟ್ರ್ ಆಗ್ಬೋದು. ಒಬ್ಬ ಸ್ಟೂಡೆಂಟ್ಸ್ ಬಂದರೆ ಪ್ರಿನ್ಸಿಪಾಲ್ ಹತ್ರ ತಗೊಂಬಂದ್ರೆ ತಿರ್ಗಿ ಅವ್ರಿಗೂ ಎಂಕ್ವೈರಿ ಕಳ್ತಾರೆ, ನೀವು ಓದ್ತಾ ಇದ್ದಾನೆ ಇಲ್ವ ಅಂತ. ಇದಕ್ಕೆಲ್ಲ ನಿಮಗೆ ಎಂಕ್ವೈರಿ ಇಲ್ವೇ? ಕಣ್ ಕಾಣಲಿಲ್ವೇ? ಹೀಗಾಗಿ ನಿಮ್ಮ ಪತ್ರಿಕಾ ಮೀಡಿಯಾದವರ ಮುಖಾಂತರ ದಯವಿಟ್ಟು ಅವ್ರಿಗೆ ಮುಟ್ಲಿ ಅಂತ ಹೇಳಿ ದಯವಿಟ್ಟು ಮಾಡಿದ್ದೀನಿ. ಹಾಗೆ ಫಿಫ್ಟಿ ಫೈಲು ಅಷ್ಟೇ, ಆ ಸ್ಲಾಟು ಆರು ತಿಂಗಳು ಎಲ್ಲೆಲ್ಲಾರು ಕೊಟ್ಟಿರ್ತಾರೆ. ಲಾಸ್ಟಲ್ಲಿ ಹೋದರೆ ಸ್ಲಾಟು ಇರಲ್ಲ, ಮತ್ತೆ ಎಲ್ಲೆಲ್ಲಾರು ತಗೊಳ್ಳಿ ಅನ್ನೋದು. ಅಲ್ಲೂ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ದ ಆ ಸವಲತ್ತುಗಳು ಅಷ್ಟೇ. ಇಲ್ಲಿ ನಾನು ಹೇಳೋದು ಜೀರೋ ನೈನಲ್ಲಿ ಸಾರ್ವಜನಿಕರಿಗೆ ಅವಕಾಶ ಕೊಡೋಕೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ. ಎಲ್ಲ twenty four hours B lock ಮಾಡಿಬಿಟ್ಟಿದ್ದೀರಿ. ನಿಮ್ಮ ಕಚೇರಿ ಟೈಮ್ ಇರೋದು ಐದರಿಂದ ಐದುವರೆ, ಅದು ರಾತ್ರಿ ಒಂಬತ್ತು ಗಂಟೆ ಆದರೂ ಮಾಡ್ತಾ ಇರ್ತೀರಿ. ಈ ಹಿಂದೆನೂ ಅಷ್ಟೇ ಲೋಕಾಯುಕ್ತಕ್ಕೆ ನಾನೇನೆ ಆರ್ ಟಿ ಒ ಅಧಿಕಾರಿನ ಕಳಿಸಿ ಕನ್ವಿನ್ಸ್ ಆಯಿತು ಏಳು ವರ್ಷ. ದಯವಿಟ್ಟು ಐದುವರೆ ಆದಮೇಲೆ ಇರಬೇಡಿ, ಪೇಪರ್ಸ್ ಎಲ್ಲ ಆಫೀಸಲ್ಲೇ ಕೆಲಸ ಮಾಡಿ, ನಿಮ್ಮ ಮನೆಗಳಿಗೆ ತಗೊಂಡೋಗಿ ಈ ಥರ ಎಲ್ಲ ಫೋರ್ಜರಿ ಎಲ್ಲ ಮಾಡಬೇಡಿ, ಮೈಸೂರು ಕೆಟ್ಟ ಕಳಂಕ ತರಬೇಡಿ. ಹಾಗಾಗಿ ನಿಮ್ಮ ಮುಖಾಂತರ ಕಳೆ ಕಳೆಯಿಂದ ಡಾಕ್ಟರ್ ಆನಂದ್ ಕುಮಾರ್ ಅಂತ ಐಸ್ ಇದು ಐಶ್ವರ್ಯ ಡ್ರೈವಿಂಗ್ ಸ್ಕೂಲ್ ಮಾಲೀಕರು, ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಸಂಘದ ಅಧ್ಯಕ್ಷರು.